ಹರೇ ಕೃಷ್ಣ. ಶ್ರೀ ರಾಧಾ ಗೋಪಾಲಾಯ ನಮಃ. ಶ್ರೀ ಸುರಭ್ಯೈ ನಮಃ. ಶ್ರೀ ಸುರಭ್ಯೈ ನಮಃ. ಶ್ರೀ ಸುರಭ್ಯೈ ನಮಃ. ಗೋಮಾತಾ ಕೀ ಜೈ. ಎಲ್ಲ ಗೋಭಕ್ತ ಬಂಧುಗಳಿಗೆ ಮತ್ತು ಭಗವದ್ಭಕ್ತರಿಗೆ ಸಾದರ ಪೂರ್ವಕ ಪ್ರಣಾಮಗಳು. ನಾವು ಇವತ್ತು ರಕ್ಷಾಬಂಧನದ ಬಗ್ಗೆ ಸ್ವಲ್ಪ ಚರ್ಚೆಯನ್ನು ಮಾಡಲಿಕ್ಕಿದ್ದೇವೆ. ವಾಸ್ತವವಾಗಿ ಈ 4 ತಿಂಗಳು ಚಾತುರ್ಮಾಸ್ಯ ಏನಿದೆ ಅದು ಹಬ್ಬ ಮತ್ತು ಹರಿದಿನಗಳ ಸಮಯ. ವಾರಕ್ಕೆ ಒಂದಾದರೂ ಹಬ್ಬ ಇರ್ತದೆ. ಈಗ ನಾಗರ ಪಂಚಮಿ, ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿ, ಶ್ರಾವಣ ಸೋಮವಾರ ಮತ್ತು ರಕ್ಷಾಬಂಧನ ಪೂರ್ಣಿಮೆ, ಬಲರಾಮ್ ಪೂರ್ಣಿಮಾ ಅಂತಲೂ ಹೇಳ್ತೇವೆ. ಅದರ ನಂತರ ಬರುವಂಥದ್ದು ಜನ್ಮಾಷ್ಟಮಿ ಭಾದ್ರ ಮಾಸದಲ್ಲಿ, ರಾಧಾಷ್ಟಮಿ, ಗಣೇಶ್ ಚತುರ್ಥಿ, ಹೀಗೆ ಇತ್ಯಾದಿ ಅನೇಕ ಹಬ್ಬಗಳು, ಹರಿದಿನಗಳು ಇವೆ ಈ ಸಮಯದಲ್ಲಿ. ಅದರಲ್ಲಿ ವಿಶೇಷವಾಗಿ ನಾವು ಒಂದೊಂದು ಹಬ್ಬಗಳ ಮಹತ್ವನೂ ದೊಡ್ಡದಿದೆ. ಆ ಪ್ರತಿಯೊಂದು ಹಬ್ಬಗಳನ್ನು ಹೇಗೆ ಆಚರಿಸಬೇಕು, ನಮ್ಮ ಸನಾತನ ಧರ್ಮದಲ್ಲಿ, ಭಾರತೀಯ ಸಾಂಸ್ಕೃತಿಕ ಪರಂಪರದಲ್ಲಿ ಹೇಗೆ ಆಚರಿಸಬೇಕೆಂಬುದು ಎಲ್ಲ ಶಾಸ್ತ್ರಗಳಲ್ಲಿ ಉಲ್ಲೇಖವಿದೆ. ಹಾಗೆ ಇದೊಂದು ರಕ್ಷಾಬಂಧನ. ಯಾಕೆ ರಕ್ಷಾಬಂಧನವನ್ನು ಆಚರಿಸ್ತಾ ಇದ್ದೇವೆ? ಆ ಶಬ್ದದಲ್ಲಿದೆ ರಕ್ಷಾಬಂಧನ ಅಂತ. ನಮ್ಮವನ್ನು ಈ ರಕ್ಷಾಸೂತ್ರದಲ್ಲಿ ಬಂಧನ ಮಾಡ್ತದೆ. ತನ್ನ ತಂಗಿ ತನ್ನ ಅಣ್ಣನಿಗೆ, ತಂಗಿ ಆ ದಿವಸ ಅಣ್ಣನ ಮನೆಗೆ ಹೋಗಿ ಅಣ್ಣನ ಕೈಗೆ ಒಂದು ರೇಷ್ಮೆಯ ದಾರದಿಂದ ಆ ಕೈಗೆ ರಕ್ಷಾಬಂಧನವನ್ನು ಮಾಡಿ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತಾಳೆ. ತಂಗಿಯು ಅಣ್ಣನ ಬಗ್ಗೆ ಪ್ರಾರ್ಥನೆ, ಅಣ್ಣ ತಂಗಿಯ ಬಗ್ಗೆ ಪ್ರಾರ್ಥನೆ. ಯಾಕೆಂದರೆ ರಕ್ಷೆ ಮಾಡೋದು ಭಗವಂತ ಮಾತ್ರ. ಭಗವಂತನಿಂದಲೇ ಸಾಧ್ಯ. ಸಂಪೂರ್ಣವಾಗಿ ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ದಾರವನ್ನು ಭಗವಂತನಿಗೆ ಅರ್ಪಿಸಿ ಮತ್ತೆ ಆ ಯಾರಿಗೆ ಕಟ್ಟಬೇಕು ಅವರಿಗೆ ಕಟ್ಟಿದರೆ ಉತ್ತಮ ಅಂತ ಶಾಸ್ತ್ರಗಳು ಹೇಳ್ತಾ ಇದೆ. ಪುರಾಣದಲ್ಲಿ ಅನೇಕ ಕಥೆಗಳಿವೆ ರಕ್ಷಾಬಂಧನದ ಬಗ್ಗೆ. ಒಂದು ಕತೆ, ಸಚಿದೇವಿ ತನ್ನ ಗಂಡನಾದ ಇಂದ್ರದೇವನಿಗೂ ರಕ್ಷವನ್ನು ಕಟ್ಟಿದರು ಯುದ್ಧಕ್ಕೆ ಹೋಗುವಾಗ, ಅದರಲ್ಲಿ ಯುದ್ಧದ ಜಯ ಆಯಿತು. ಮತ್ತು ದ್ರೌಪದಿಯು ತನ್ನ ಅಣ್ಣನಾದಂಥ ಕೃಷ್ಣನಿಗೆ, ದ್ರೌಪದಿ ಹೆಸರು ಕೃಷ್ಣೆಯ ಅಂತಲೂ ಹೆಸರು. ಒಂದು ಸಲ ದ್ವಾರಕೆಯಲ್ಲಿ ದ್ರೌಪದಿ ಮತ್ತು ಎಲ್ಲ ಪಟರಾಣಿಯವರು ಒಟ್ಟಿಗೆ ಇದ್ದರು. ಆಗ ಒಂದು ಘಟನೆ ನಡೀತದೆ. ಭಗವಂತನ ಕೈಗೆ ಸ್ವಲ್ಪ ಚಾಕು ಚೂರಿ ತಾಗಿ ರಕ್ತ ಬರ್ತದೆ. ಆ ರಕ್ತ ಬಂದಾಗ ಎಲ್ಲ ರಾಣಿಯರು ಓಡಿ ಹೋಗ್ತಾರೆ ಒಂದು ಬಟ್ಟೆ ತರಲಿಕ್ಕೆ, ಅಂದರೆ ಕೈಗೆ ಕಟ್ಟಬೇಕು, ಎಲ್ಲಿ ಆ ರಕ್ತ ಹರಿತದೆ ಆ ಜಾಗವನ್ನು. ಆಗ ದ್ರೌಪದಿ ಅಲ್ಲೇ ನಿಂತಿದ್ದಾಳೆ. ಅವಳು ತನ್ನ ಸೀರೆಯ ಒಂದು ತುಂಡನ್ನು ಹರಿದು, ಸೀರೆಯನ್ನು ನೋಡದೆ, ಆ ಹೊಸತು ಸೀರೆ ಅದು ಇದಾಗ್ತದಂತ ಏನು ನೋಡದೆ ಇಮಿಡಿಯೇಟ್ಲಿ ಆ ಸೀರೆಯ ತುಂಡನ್ನು ಹರಿದು ಭಗವಂತನ ಕೈಗೆ ಕಟ್ತಾಳೆ. ಕಟ್ಟಿದ ನಂತರ ರಕ್ತ ನಿಲ್ತದೆ. ಭಗವಂತನಿಗೆ ಖುಷಿಯಾಗ್ತದೆ. ಅವಳು ತನ್ನ ಯಾವುದೇ ಸ್ವ ಆಸಕ್ತಿಯನ್ನು ಹೊಂದದೆ ಇಮಿಡಿಯೇಟ್ಲಿ ಸೀರೆಯನ್ನು ಹರಿದು ಕಟ್ಟಿದಿಲ್ಲಲ್ಲ ಅಂತ ಎಂಬ ಇದಕ್ಕೆ ಮತ್ತೆ ಭಗವಂತ ಆ ಸೀರೆಯ ಒಂದು ತುಂಡನ್ನು ಕಟ್ಟಿದ ಕಾರಣ ಕೈಗೆ ಭಗವಂತ ಅವಳಿಗೆ ಅಕ್ಷಯಾಂಬರ ಎಂಬ ವರವನ್ನು ಕೊಟ್ಟ. ಮುಂದೆ ಅದು ಆ ಸಭೆಯಲ್ಲಿ ಸೀರೆಯನ್ನು ಎಳೆಯುವಾಗ ಅದೇ ವಸ್ತ್ರ ಅವಳಿಗೆ ಅಕ್ಷಯಾಂಬರವಾಗಿ ಪರಿಣಮಿಸಿತು, ಪರಿವರ್ತನೆ ಆಯಿತು. ಇದೇ ರೀತಿ ನಾವು ಇನ್ನೊಂದು ಕತೆ ನೋಡ್ತೇವೆ ಪುರಾಣಗಳಲ್ಲಿ. ಒಮ್ಮೆ ಬಲಿ ಮಹಾರಾಜನು, ನಾವೆಲ್ಲರೂ ಹೇಳ್ತೇವೆ ಯಾವುದಾದ್ರೂ ಒಂದು ಉತ್ಸಾಹ ಭರಿಸಬೇಕಾದ್ರೆ ಬಲಿರೇ ಬಲಿರೇ ಅಂತ ಹೇಳ್ತೇವೆ ಅಂತ ಬಲಿ, ಆ ಬಲಿ ಮಹಾರಾಜನು ಅವನ ಯಶೋಗಾಥೆ, ಅವನ ಭಗವಂತನ ಮೇಲೆ ಭಕ್ತಿ, ದಾನಸೂರ, ದಾನರಲ್ಲಿ ನೆನೆಸುವಾಗ ಬಲಿಯನ್ನು ನೆನೆಸ್ತೇವೆ. ಯಾಕೆ? ಶರೀರವನ್ನೇ ದಾನ ಕೊಟ್ಟವ, ಸರ್ವಸ್ವವನ್ನು ದಾನ ಕೊಟ್ಟವ ಅಂತ ಬಲಿ ಒಮ್ಮೆ ಯಜ್ಞವನ್ನು ಮಾಡ್ತಾಯಿದ್ದ. 100 ಇಂದ್ರ ಪದವಿಯನ್ನು ಪಡೀಲಿಕ್ಕೆ, ಇಂದ್ರ ಪದವಿಯಲ್ಲಿದ್ದು ಅದನ್ನು ಸಂಪೂರ್ಣ ಪರ್ಮನೆಂಟ್ ಆಗಲಿಕ್ಕೆ ಒಂದು 100 ಶತಕೃತು ಎಂಬ ಯಜ್ಞ, ಅಂದರೆ ಅಶ್ವಮೇಧ ಯಜ್ಞವನ್ನು ಮಾಡ್ತಾ ಇದ್ದ. ಆಗ ದೇವತೆಗಳ ಇಚ್ಛೆಯಂತೆ ಭಗವಂತನೇ ಆ ವಾಮನ ರೂಪದಲ್ಲಿ ಅಲ್ಲಿ ಬರ್ತಾನೆ. ಬಂದು ಬಲಿಯವರ ಹತ್ರ ದಾನ ಕೇಳ್ತಾನೆ. ಬಲಿಯವರ ಹತ್ರ ದಾನ ಕೇಳಿದಾಗ, ಬಲಿ ಮಹಾರಾಜರ ಹತ್ರ ದಾನ ಕೇಳಿದಾಗ ಶುಕ್ರಾಚಾರ್ಯರು ನಿಲ್ಲಿಸ್ತಾರೆ. ಆದರೆ ಇವಾಗ ಕೇಳುವುದಿಲ್ಲ, ಇದು ಭಗವಂತನೇ, ಆದರೆ ನಾನು ಯಾಕೆ ದಾನ ಕೊಡಬಾರ್ದು, ಭಗವಂತನು ಬಂದಿದ್ದಾನೆ, ಅವನಿಗೆ ದಾನ ಕೊಡಬೇಕು. ಅದಕ್ಕೆ ಆ ದಾನವನ್ನು ಕೊಡುವಾಗ ಕೇಳ್ತಾನೆ ಬಲಿ, ದೊಡ್ಡದು ಏನಾದರೂ ಕೇಳು. ವಾಮನನು 3 ಹೆಜ್ಜೆ ಕೇಳ್ತಾನೆ. ಆ 3 ಹೆಜ್ಜೆ ಸಾಕು ನನಗೆ, ಜಾಸ್ತಿ ಬೇಡ ಅಂತ. ಆದರೆ ಬಲಿ ಹೇಳ್ತಾನೆ, ನಾನು ದೊಡ್ಡ ರಾಜ, ಏನು ಬೇಕು ಕೇಳು, ನಿನಗೆ 3 ಹೆಜ್ಜೆಯಲ್ಲಿ ಸಾಕಾಗುವುದಿಲ್ಲ. ಬಲಿಯು ಸಂಕಲ್ಪ ಮಾಡ್ತಾನೆ. ವಾಮನ 2 ಹೆಜ್ಜೆಯಲ್ಲಿ ಇಡೀ ಬ್ರಹ್ಮಾಂಡವನ್ನೇ ಹೆಜ್ಜೆಯಲ್ಲಿ ಪೂರ್ತಿ ಮಾಡ್ತಾನೆ. ಅವ ಹೆಜ್ಜೆಯನ್ನು ಇಟ್ಟಾಗ 2 ಹೆಜ್ಜೆಯಲ್ಲಿ ಹೋಯಿತು. ಸುತ್ತ ಕೆಳಗಿನ ಲೋಕ ಮೇಲಿನ ಲೋಕ ಎಲ್ಲ 2 ಹೆಜ್ಜೆಯಲ್ಲಿ ಮುಗೀತು. ಇನ್ನು ಒಂದು ಹೆಜ್ಜೆ ಬಾಕಿ ಇದೆ ದಾನ ಕೊಡಲಿಕ್ಕೆ. ಆಗ ಬಲಿ ಹತ್ರ ಹೇಳಿದಾಗ ಬಲಿ ಹೇಳ್ತಾನೆ, ದಾನಕ್ಕಿಂತ ದಾನದ ವಸ್ತುಗಿಂತ ದಾನ ಕೊಡುವವ ಶ್ರೇಷ್ಠ, ಆದ್ದರಿಂದ ಆ ದಾನ ಕೊಟ್ಟವ ನಾನು ಇಲ್ಲಿ ಇದ್ದೇನೆ, ನನ್ನ ಮೇಲೆ ನನ್ನ ತಲೆಯಲ್ಲಿ ಒಂದು ಕಾಲನ್ನು ಇಡು, ಆ ಮೂರನೇ ಹೆಜ್ಜೆಯನ್ನು ಇಡು ಅಂತ ಹೇಳಿದಾಗ ಆ ಭಗವಂತನು ಅವನಿಗೆ ಸುತಲ ಲೋಕವನ್ನು ಕೊಟ್ಟ. ಆ ಸುತಲ ಲೋಕವನ್ನು ಕೊಡುವಾಗ ಒಂದು ಆಶ್ವಾಸನೆಯನ್ನು ಕೊಡ್ತಾನೆ. ಬಲಿ ಹತ್ರ ವರವನ್ನು ಕೇಳ್ತಾನೆ, ಏನು ಬೇಕು? ಅದಕ್ಕೆ ಅವನು ಹೇಳ್ತಾನೆ, ನಿನ್ನ ದರ್ಶನ ಯಾವಾಗಲೂ ಆಗಲಿ. ಅದಕ್ಕೆ ಹೇಳ್ತಾನೆ, ಚಿಂತೆ ಬೇಡ, ಭಗವಂತ ಯಾವಾಗಲೂ ಬೇಗ ಮೆಲ್ಟ್ ಆಗೋದು, ಇಮಿಡಿಯೇಟ್ಲಿ, ತುರಂತ. ಅವನಿಗೆ ಏನು ಬೇಡ, ನೀವು ಪ್ರೀತಿಯಿಂದ ಕರೆದರೆ ಸಾಕು, ಭಗವಂತ ಬರ್ತಾನೆ. ಭಗವಂತ ಹೇಳ್ತಾನೆ, ನಾನೇ ಇರ್ತೇನೆ ಅಲ್ಲಿ, ನಾನೇ ನಿನ್ನ ದ್ವಾರಪಾಲಕನಾಗಿ ಅಲ್ಲಿ ಇರ್ತೇನೆ, ಪರ್ಮನೆಂಟ್. ಹೋದ ಅಲ್ಲಿ ಸುತಲ ಲೋಕದಲ್ಲಿ ಭಗವಂತ ಅಲ್ಲಿ ಇರಲಿಕ್ಕೆ ಶುರು ಮಾಡಿದ. ಇಲ್ಲಿ ವೈಕುಂಠದಲ್ಲಿ ಲಕ್ಷ್ಮಿಯು ಹುಡುಕ್ತಾ ಇದ್ದಲ್ಲ, ಎಲ್ಲಿ ಹೋದರು, ಅವರ ಹತ್ರ ಕೇಳೋದು, ಇವರ ಹತ್ರ ಕೇಳೋದು, ಭಗವಂತ ಎಲ್ಲಿ ಹೋದ ಕಾಣ್ತಾ ಇಲ್ಲ ಅಂತ. ಎಲ್ಲಿ ನೋಡಿದ್ರು ಇಲ್ಲ ಭಗವಂತ. ಕೊನೆಗೆ ನಾರದರು ನೋಡ್ತಾರೆ ಇವರನ್ನು. ನೋಡಿದಾಗ ಮೆಲ್ಲ ಹೋಗಿ ಲಕ್ಷ್ಮಿಗೆ ಹೇಳ್ತಾರೆ, ಲಕ್ಷ್ಮೀಜಿ, ನಿಮ್ಮ ಗಂಡ ಅಲ್ಲಿ ಬಂಧನದಲ್ಲಿದ್ದಾನೆ, ಪ್ರೇಮದ ಬಂಧನದಲ್ಲಿ ಬಲಿ ಮಹಾರಾಜರ ದ್ವಾರವನ್ನು ಕಾಯ್ತಾ ಇದ್ದಾರೆ, ಅದರಿಂದ ನೀವು ಹೋಗಿ ಅವರನ್ನು ಬಿಡಿಸಿ ಬನ್ನಿ. ಅದಕ್ಕೆ ಲಕ್ಷ್ಮೀದೇವರು ಹೇಳ್ತಾರೆ, ನಾರದರೆ, ನೀವು ಎಲ್ಲರನ್ನೂ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಹುಡುಕ್ತೀರಿ, ಪರಿಹಾರ ಮಾಡ್ತೀರಿ, ಇದಕ್ಕೆ ಒಂದು ನೀವು ಪರಿಹಾರ ಮಾಡಿ. ನಾರದರು ಹೇಳ್ತಾರೆ, ಸಾಧ್ಯ ಇಲ್ಲ. ಭಗವಂತ ಎಷ್ಟು ದಯಾಳು ಅಂದರೆ ಒಂದು ಅವರ ಆ ಕರುಣಾಲು ಎಂಬ ಆ ರಸ ಏನಿದೆ, ಭಾವ, ಅದರಲ್ಲಿ ಭಕ್ತರ ಆಧೀನರಾಗಿರ್ತಾರೆ ಅವರು. ಒಂದು ವೇಳೆ ನಾನು ಹೋದರೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಸಹ ಅಲ್ಲಿ ದ್ವಾರ ಕಾಯಬೇಕಾಗ್ತದೆ, ಅಷ್ಟು ಭಗವಂತನ ದಯಾಲತ್ವ ಇದೆ. ಅದನ್ನು ನಾನು ಹೋಗುವುದಿಲ್ಲ, ನೀವೇ ಹೋಗಿ. ಅವರೊಂದು ಉಪಾಯ ಹೇಳ್ತಾರೆ, ನೀನು ಹೋಗಿ ಬಲಿ ಹತ್ರ ತಂಗಿಯ ರೂಪದಲ್ಲಿ ಹೋಗಿ ಹೋಗಿ ಆ ರಕ್ಷವನ್ನು ಕಟ್ಟಿ ಅವರ ಹತ್ರ ಬಿಡಿಸ್ಕೊಂಡು ಬನ್ನಿ ಅಂತ ಹೇಳಿದಾಗ ಲಕ್ಷ್ಮೀಜಿ ಅವರು ಹೋಗ್ತಾರೆ. ಹೋಗಿ ಬಲಿ ಮಹಾರಾಜ ಹತ್ರ ಅಣ್ಣನಾಗಿ ಕರೀತಾರೆ. ಅಣ್ಣ, ನಾನು ನಿನ್ನನ್ನು ಅಣ್ಣನ ರೂಪದಲ್ಲಿ ಸ್ವೀಕರಿಸ್ತೇನೆ, ನಾನೊಂದು ರಕ್ಷವನ್ನು ಕಟ್ತೇವೆ ಅಂತ ಆ ರಕ್ಷಾಬಂಧನದ ಆ ದಿನ ಆ ರಕ್ಷೆಯನ್ನು ಕಟ್ಟಿದರು. ಆಗ ಬಲಿಯ ಕರ್ತವ್ಯ, ಈಗ ತಂಗಿ ಏನಾದರೂ ಬಂದಿದ್ದಾಳೆ ಮನೆಗೆ, ಬಲಿ ಮಹಾರಾಜನು ಕೇಳ್ತಾನೆ. ತಂಗಿ ಹೇಳ್ತಾಳೆ, ಲಕ್ಷ್ಮೀದೇವಿ ಹೇಳ್ತಾಳೆ, ನನಗೆ ಏನು ಬೇಡಪ್ಪ, ಒಂದು ಕೊಡು, ನನ್ನ ಗಂಡನನ್ನು ವಾಪಸ್ ಕಳಿಸು ಅಂತ. ಈಗ ಲಕ್ಷ್ಮೀದೇವಿಯು ಅವನ ತಂಗಿ ಆದ ನಂತರ ಲಕ್ಷ್ಮೀದೇವಿಯ ಗಂಡ ಅಂದರೆ ಭಗವಂತ ನಾರಾಯಣನು ಏನಾಗ್ತಾನೆ, ಭಾವ ಆಗ್ತಾನೆ. ಹಾಗೆ ಏನು ಮಾಡೋದು, ಈಗ ಕಲಿಸಬೇಕು, ಪ್ರೀತಿಯ ಬಂಧನಕ್ಕೆ ಒಳಪಟ್ಟಿದ್ದೇವೆ. ನೋಡಿ, ಇಲ್ಲಿ ಒಂದು ಸ್ವಾರಸ್ಯಕರ ಘಟನೆ ಇದೆ, ಅಂದರೆ ಒಳ್ಳೆಯ ಒಂದು ಇದು ಇದೆ, ಭಾವ ಇದೆ. ಭಗವಂತನನ್ನು ಅಥವಾ ಲಕ್ಷ್ಮಿಯನ್ನು ಯಾವುದೇ ಒಂದು ರೂಪದಲ್ಲಿ ಬಂಧನ ಮಾಡಬಹುದು ನಾವು. ತಂಗಿಯ ರೂಪದಲ್ಲಿ, ಅಣ್ಣನ ರೂಪದಲ್ಲಿ, ಅಥವಾ ಬೇರೆ ಯಾವುದೇ ಭಾವದಲ್ಲಿ ಭಗವಂತನೊಟ್ಟಿಗೆ ರಿಲೇಷನ್ ಇರಬೇಕು ನಾವು. ಇಲ್ಲಿ ಲಕ್ಷ್ಮೀದೇವಿ ಹಾಗೆ ರಿಲೇಷನ್ ಇಟ್ಟರು, ಬಲಿ ಮಹಾರಾಜನು ಹಾಗೆ ರಿಲೇಷನ್ ಇಟ್ಟರು. ಹೋಗುವಾಗ ಬಲಿ ಕೇಳ್ತಾನೆ, ಭಗವಂತ ನೀನು ನನ್ನನ್ನು ಬಿಟ್ಟು ಹೋಗ್ತಾ ಇದ್ದೀಯಲ್ವಾ, ಆದರೂ ನನಗೆ ಏನು ಮಾಡೋದು, ತಂಗಿಗೆ ವಚನ ಕೊಟ್ಟಿದ್ದೇನೆ, ಕೊಡಬೇಕು. ಆಗ ಭಗವಂತ ಹೇಳ್ತಾನೆ, ಚಿಂತೆ ಮಾಡಬೇಡ, ಈಗ ನಾನು ಹೋಗ್ತಾ ಇದ್ದೇನೆ, ಈಗ ಲಕ್ಷ್ಮಿ ಬಿಡಿಸ್ಕೊಂಡು ಹೋಗ್ತಾ ಇದ್ದಾಳೆ. ಆದರೆ ಭಗವಂತ ಬಂಧನದಲ್ಲಿ ಇರಲಿಲ್ಲ, ಅಂದರೆ ಬಲಿ ಜಬರ್ದಸ್ತಿ ಏನು ಬಂಧನ ಅಲ್ಲ, ಅದು ಪ್ರೀತಿಯ ಬಂಧನ. ಆ ಪ್ರೀತಿಯಿಂದ ಭಗವಂತನನ್ನು ಕಟ್ಟಿ ಹಾಕ್ಬೋದು. ಯಶೋದೆ ಹೇಗೆ ತನ್ನ ಮಗನನ್ನು ಕಟ್ಟಿ ಹಾಕಿದರು ಕೃಷ್ಣನನ್ನು, ಹಾಗೆ ಭಗವಂತನನ್ನು ಅತ್ಯಂತ ಆ ಮಾಧುರ್ಯ ಭಾವದಿಂದ ಭಗವಂತನು ಬಂಧನಕ್ಕೊಳಗಾಗ್ತಾನೆ. ಆ ಮಾಧುರ್ಯ ಭಾವದಲ್ಲಿಯೇ ಭಗವಂತನನ್ನು ಬಂಧನ ಮಾಡಬಹುದು. ಪ್ರೀತಿಯ ಬಂಧನದಲ್ಲಿ ಮಾತ್ರ ಭಗವಂತನನ್ನು ಬಂಧನ ಮಾಡಬಹುದು. ನಾವು ಭೌತಿಕವಾಗಿ ಅವನನ್ನು ಬಂಧನ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹೋಗುವಾಗ ನಾರಾಯಣನು ಹೇಳ್ತಾನೆ, ತೊಂದರೆ ಇಲ್ಲ, ನಾನು 12 ತಿಂಗಳು ವೈಕುಂಠದಲ್ಲಿ ಇರುವುದಿಲ್ಲ, 8 ತಿಂಗಳು ಮಾತ್ರ, 4 ತಿಂಗಳು ನಾನು ಆ ಎಲ್ಲರೂ ಆ ದೇವಶಯನಿ ಏಕಾದಶಿ ಅಂದರೆ ಆಷಾಢದ ಏಕಾದಶಿಯಿಂದ ಉತ್ಥಾನ ದ್ವಾದಶಿ ತನಕ ನಾನು ನಿನ್ನಲ್ಲೇ ಇರ್ತೇನೆ, ಅಲ್ಲೇ ಬಂದು ಮಲಗ್ತೇನೆ, ರೆಸ್ಟ್ ಮಾಡ್ತೇನೆ ಅಂತ ಹೇಳ್ತಾನೆ. ಇದು ಪುರಾಣದಲ್ಲಿ ಬಂದಿರುವ ಕಥೆಗಳು. ಅಂದರೆ ಆ ರಕ್ಷಾಬಂಧನಕ್ಕೆ ಈಗಲ್ಲ, ಮೊದಲಿನಿಂದಲೂ ಆ ಒಂದು ಉತ್ಸವ ಹಬ್ಬದ ಆಚರಣೆಗಳನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಆ ದಿವಸ ತಂಗಿಯು ಅಣ್ಣನ ಮನೆಗೆ ಹೋಗುವುದು. ದೀಪಾವಳಿಯ ಮೂರನೇ ದಿವಸ ಅಂದರೆ ಅಮಾವಾಸ್ಯೆ ಎರಡನೇ ದಿವಸ ಬಾಯಿ ದೂಜ ಅಂತ ಹೇಳ್ತಾರೆ. ಬಾಯಿ ದೂಜ ಅಂದರೆ ಈಗ ಉತ್ತರ ಭಾರತದಲ್ಲಿ ಅದನ್ನು ಯಮತೃತೀಯ ಅಂತ ಹೇಳ್ತಾರೆ, ಯಮದ್ವಿತೀಯ ಅಂತ. ಯಮರಾಜನು, ಯಮುನಾದೇವಿ ಯಮರಾಜನ ತಂಗಿ. ಆ ಯಮರಾಜನ ತಂಗಿ ಹತ್ರ ಬರ್ತಾನೆ ಯಮನು, ತನ್ನ ತಂಗಿಯ ಮನೆಗೆ ಹೋಗುವುದು. ರಕ್ಷಾಬಂಧನ ದಿವಸ ತಂಗಿ ಅಣ್ಣನ ಮನೆಗೆ ಬರುವುದು, ಅಂದರೆ ಯಮುನೆ ಯಮನ ಮನೆಗೆ ಹೋಗ್ತಾರೆ. ಆದ್ದರಿಂದ ಯಾರು ಎರಡನ್ನೂ ಆಚರಣೆ ಮಾಡ್ತಾರೆ ಅವರಿಗೆ ಯಾವತ್ತೂ ಯಮನ ಭಯ ಇರುವುದಿಲ್ಲ. ಯಮನೇ ಈ ಆಶ್ವಾಸನೆಯನ್ನು ಕೊಟ್ಟಿದ್ದಾನೆ. ಈಗಲೂ ವೃಂದಾವನದಲ್ಲಿ ವಿಶ್ರಾಮ್ ಘಾಟ ಅಂತ ಇದೆ, ಘಾಟ್. ಅಲ್ಲಿ ಆ ದಿವಸ ಯಮರಾಜನ ಒಂದು ದೇವಸ್ಥಾನ ಇದೆ. ಆ ದಿವಸ ಎಲ್ಲರೂ ಆ ಬಾಯಿ ದೂಜ ಅಂತಂದರೆ ದೀಪಾವಳಿ ಎರಡನೇ ದಿವಸ, ಅಮಾವಾಸ್ಯೆ ಎರಡನೇ ದಿವಸ ಎಲ್ಲರೂ ಅಲ್ಲಿ ಹೋಗ್ತಾರೆ ದರ್ಶನ ಮಾಡಲಿಕ್ಕೆ. ಯಾಕೆಂದರೆ ಯಮರಾಜನೊಂದು ಆಶ್ವಾಸನೆ ಕೊಟ್ಟಿದ್ದಾನೆ, ಯಾರೆಲ್ಲ ಈ ದಿನ ಇಲ್ಲಿಗೆ ಬಂದು ನನ್ನ ದರ್ಶನವನ್ನು ಪಡೆಯುತ್ತಾರೆ, ಯಮುನೆಯ ದರ್ಶನವನ್ನು, ತಂಗಿಯ ದರ್ಶನ, ಯಮುನೆ ಅಂದರೆ ತಂಗಿ, ಅವಳತ್ರ ಪ್ರಾರ್ಥನೆ ಮಾಡ್ತಾರೆ, ಅವರಿಗೆ ನನ್ನ ದರ್ಶನ ಆಗುವುದಿಲ್ಲ ಎಂದು ಯಮರಾಜನು ಹೇಳ್ತಾನೆ. ಅದರಿಂದ ನಾವೆಲ್ಲರೂ ಈ ರಕ್ಷಾಬಂಧನದ ಈ ಪವಿತ್ರವಾದಂಥ ಧಾಗ ಏನಿದೆ, ದಾರ, ಅದರಿಂದ ಆ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿ, ಭಗವಂತ ತಂಗಿ ತನ್ನ ಅಣ್ಣನಿಗೆ ಪ್ರಾರ್ಥನೆ ಮಾಡುವುದು, ಅಣ್ಣ ತನ್ನ ತಂಗಿಗೆ ಪ್ರಾರ್ಥನೆ ಮಾಡುವಂತೆ ಈ ಪರ್ವಕಾಲ ಇದು. ಆದ್ದರಿಂದ ಆ ದಿವಸ ಆ ದಾಗವನ್ನು ದೊಡ್ಡದೆಲ್ಲ ಪ್ಲಾಸ್ಟಿಕ್, ಈಗೆಲ್ಲ ಹೊಸ ಹೊಸತ್ತು ರಾಖಿಗಳು ಬಂದಿದೆ, ಅದನ್ನು ತಗೊಳ್ಬಾರ್ದು, ಅದೆಲ್ಲ ವೇಸ್ಟ್, ಅದಕ್ಕೆ ಏನು ಮಹತ್ವ ಇಲ್ಲ. ಮಹತ್ವ ಇರುವುದು ರೇಷ್ಮೆಯ ದಾಗಕ್ಕೆ. ಆ ರೇಷ್ಮೆಯ ದಾರ ಏನಿದೆ ಅದರಲ್ಲಿ ಒಂದು ಗುಂಚ ಥರ ಮಾಡಿ ಅದಕ್ಕೆ ಒಂದು ಕಟ್ಟಿ, ಈ ದಾಗದಲ್ಲಿ ಕಟ್ಟಿ ಅದನ್ನೇ ಕಟ್ಟಬೇಕಂತ ಹೇಳಿದೆ. ಇದು ಪ್ಲಾಸ್ಟಿಕ್ ಮತ್ತು ಅದು ಸ್ಪಂಜಿದು ಏನೇನೋ ಡಿಸೈನ್ ಮೋತಿ ಅದು ಇದೆಲ್ಲ ಹಾಕಿ ಮಾಡ್ತಾರಲ್ಲ, ಅದೆಲ್ಲ ವೇಸ್ಟ್. ಅದಕ್ಕೇನು ಇವನು ಬಂಗಾರಕ್ಕೂ ಅಲ್ಲಿ ಆ ದಿವಸ ಮಹತ್ವ ಕೊಡಲಿಲ್ಲ. ರೇಷ್ಮೆಯ ಪವಿತ್ರವಾದಂಥದ್ದಾಗೋದು ಪವಿತ್ರ ಬಂಧನ. ಅದರಿಂದ ನಾವು ಆ ದಿವಸ ನಾಳ್ದು ಬರುವ ಹುಣ್ಣಿಮೆಗೆ ರಕ್ಷಾಬಂಧನ ಹಬ್ಬ ಇದೆ, ಎಲ್ಲರೂ ಆ ಭಗವಂತನ ಹತ್ರ ಆ ರಕ್ಷವನ್ನು ಇಟ್ಟು ಪ್ರಾರ್ಥನೆ ಮಾಡಿ, ತಂಗಿ ತನ್ನ ಅಣ್ಣನಿಗೆ, ಅಣ್ಣ ತನ್ನ ತಂಗಿಗೆ ಕಟ್ಟಲಿ. ಯಾರನ್ನು ಸಹ ಯಾರಿಗೆ ಸಹ ಕಟ್ಟಬಹುದು, ರಕ್ಷಾ ಎಲ್ಲರ ಹತ್ರ ಪ್ರಾರ್ಥನೆ ಮಾಡಿ ಕಟ್ಟಬಹುದು, ತೊಂದರೆ ಇಲ್ಲ. ಅದರಿಂದ ಸ್ಪೆಷಲಿ ತಂಗಿ ತನ್ನ ಅಣ್ಣನ ಮನೆಗೆ ಹೋಗಿ ಈ ರಕ್ಷವನ್ನು ಕಟ್ಟುವ ಪದ್ಧತಿ ಅದು ಮಾಡಿ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಶುಭವಾಗಲಿ. ಆ ಭಗವಂತ ಎಲ್ಲರಿಗೂ ಸತ್ಬುದ್ಧಿ ಮತ್ತು ಎಲ್ಲರಿಗೂ ಆ ಭಗವಂತನ ಅನುಗ್ರಹ ಇರಲಿ ಅಂತ ಹೇಳ್ತಾ, ಮತ್ತು ಎಲ್ಲರೂ ಈ ಸಂಸ್ಕಾರ ನಮ್ಮದು ಏನಿದೆ, ಭಾರತೀಯ ಪರಂಪರೆಯಲ್ಲಿ ಬರುವಂಥ ಸಂಸ್ಕಾರ ಏನಿದೆ ಅದು ಎಲ್ಲರೂ ಅರ್ಥಪೂರ್ಣವಾಗಿ ಆಚರಿಸಿ ಎಂಬುದೇ ನಮ್ಮದು ಉದ್ದೇಶ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ. ಜೈ ಗೋಮಾತಾ, ಜೈ ಗೋಪಾಲ್.